ನಮಸ್ಕಾರ, ಮಯೂರ ಅಗ್ರವಾರ್ತೆಗೆ ಸ್ವಾಗತ. ನಾನು ನಿಶ್ಚಿತ. ವಿಜಯಪುರ ಜಿಲ್ಲೆಯ ಸಿಂದಗಿ ಬಳಿ ಜಮೀನಲ್ಲಿ ಅಕ್ರಮವಾಗಿ ಮದ್ಯ ತಯಾರಿಕೆಯನ್ನ ಮಾಡ್ತಾ ಇದ್ದಂತಹ ಅಡ್ಡೆ ಮೇಲೆ ಅಬಕಾರಿ ಇಲಾಖೆಯ ಅಧಿಕಾರಿಗಳು ದಾಳಿಯನ್ನ ಮಾಡಿ ಬರೋಬ್ಬರಿ 8,50,000 ಮೌಲ್ಯದ ನಕಲಿ ಮದ್ಯ ಹಾಗೆ ವಸ್ತುಗಳನ್ನ ಜಪ್ತಿ ಮಾಡಿದ್ದಾರೆ. ಬೆಳಗಾವಿಯ ಅಬಕಾರಿ ಅಪಾರ ಆಯುಕ್ತರು, ಅಬಕಾರಿ ಜಂಟಿ ಆಯುಕ್ತರು ಸೇರಿದಂತೆ ವಿಜಯಪುರ ಅಬಕಾರಿ ಉಪ ಆಯುಕ್ತರ ಮಾರ್ಗದರ್ಶನದಲ್ಲಿ ಸಿಂದಗಿ ವಲಯ ವ್ಯಾಪ್ತಿಯ ಮೊರಟಗಿ ರಸ್ತೆಯಲ್ಲಿರುವಂತಹ ಅಮೋಘ ಸಿದ್ಧ ಬಸಪ್ಪ ಹೋಗಾರ ಎಂಬುವಂತಹವರು ಜಮೀನಿನಲ್ಲಿರುವಂತಹ ಶೆಡ್ನಲ್ಲಿ ಇದ್ದಂತಹ ಏನು ನಕಲಿ ಮದ್ಯದ ತಯಾರಿಕಾ ಘಟಕವಾಗಿರುವಂತಹದ್ರ ಮೇಲೆ ಅಬಕಾರಿ ಅಧಿಕಾರಿಗಳು ದಾಳಿಯನ್ನ ಮಾಡಿ ಈಗಾಗಲೇ ನಕಲಿ ಮದ್ಯ ಮಾರಾಟಗಾರರ ಅಡ್ಡೆ ಮೇಲೆ ದಾಳಿಯನ್ನ ಮಾಡೋದ್ರ ಮೂಲಕ ಮದ್ಯವನ್ನ ಸಹ ವಶಕ್ಕೆ ಪಡೆದುಕೊಂಡಿದ್ದಾರೆ. ಹಾಗೆ ನಕಲಿ ಮದ್ಯ ತಯಾರಿಸೋದಕ್ಕೆ ಬೇಕಾಗಿರುವಂತಹ ಇನ್ನಿತರ ವಸ್ತುಗಳನ್ನ ಸಹ ಜಪ್ತಿ ಮಾಡಿಕೊಂಡಿದ್ದಾರೆ ಸಿಂದಗಿ ಪಟ್ಟಣದಲ್ಲಿ. ನೀವು ಸಹ ದೃಶ್ಯಗಳಲ್ಲಿ ಗಮನಿಸ್ತಾ ಇರುವಂತಹದ್ದು, ಪೊಲೀಸರು ನಕಲಿ ಅಡ್ಡೆ ಮೇಲೆ ದಾಳಿಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ಏನು ಪ್ರಮುಖವಾಗಿ ಅವರು ಮಾರಾಟಕ್ಕೆ ಕೊಂಡೊಯ್ಯೋದಕ್ಕೂ ಮುಂಚಿತವಾಗಿ ಇಂತಹ ಸಾಕಷ್ಟು ವರ್ಷಗಳಿಂದ ಇವರು ಇದೇ ರೀತಿ ಕಾರ್ಯವನ್ನ ಮಾಡ್ತಾ ಇದ್ರು. ಇಂತಹವರ ಮೇಲೆ ಎಲ್ಲೂ ಕೂಡ ಎಷ್ಟೇ ಬ್ರೇಕ್ ಹಾಕೋದಕ್ಕೆ ಮುಂದಾದ್ರೂ ಕೂಡ ಇಂತಹ ವಸ್ತುಗಳ ಮಾರಾಟವನ್ನ ಮಾಡುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಜನರು ಮುಂದಾಗ್ತಾ ಇರುವಂತಹದ್ದು. ಇದ್ರ ಬೆನ್ನಲ್ಲೇ ಈಗ ಸದ್ಯ ಏನು ವಿಜಯಪುರದಲ್ಲಿ ಅಕ್ರಮವಾಗಿ ಮದ್ಯ ಸಾಗಾಟ ಮಾಡೋದಕ್ಕೆ ತಯಾರಿ ಮಾಡ್ಕೊಂಡಿದ್ದಂತಹ ಆ ಮದ್ಯದ ಗೋಡಾನ್ ಮೇಲೆ ಪೊಲೀಸರು ದಾಳಿಯನ್ನ ಮಾಡೋದ್ರ ಮೂಲಕ ಈಗ ಸದ್ಯ ಅವರು ಏನು ಸಂಪೂರ್ಣವಾಗಿ ಆ ಮದ್ಯವನ್ನ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಪ್ಯಾಕ್ಡ್ ಆಗಿ ಮೂವ್ ಆಗೋದಕ್ಕೆ ರೆಡಿ ಆಗಿದ್ದಂತಹ ಅಕ್ರಮ ಮದ್ಯವನ್ನ ಪೊಲೀಸರು ಈಗಾಗಲೇ ವಶಕ್ಕೂ ಸಹ ಪಡೆದುಕೊಂಡಿರುವಂತಹದ್ದು. ಇನ್ನು ಈ ಮದ್ಯ ಮಾರಾಟ ಮಾಡುವಂತಹ ಟೀಮ್ ಏನಿತ್ತು ಆ ಟೀಮ್ ಅನ್ನ ಸಹ ಈಗಾಗಲೇ ಪೊಲೀಸ್ ಅಧಿಕಾರಿಗಳು ತಮ್ಮ ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನ ಸಹ ಮಾಡ್ತಾ ಇದ್ದಾರೆ. ಇನ್ನು ನೀವು ದೃಶ್ಯಗಳಲ್ಲೂ ಸಹ ಗಮನಿಸ್ತಾ ಇರುವಂತಹದ್ದು, ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೂಡ ISI ಅನ್ನುವಂತಹ ಮಾರ್ಕ್ ಅನ್ನ ನೋಡುವಂತಹದ್ದು. ಆದ್ರೆ ISI mark ಅನ್ನಲ್ಲೂ ಕೂಡ ಕಂಪ್ಲೀಟ್ ಆಗಿ ಡ್ಯೂಪ್ಲಿಕೇಟ್ ಮಾಡ್ತಾರೆ ಅನ್ನುವಂತಹದಕ್ಕೆ ಇದೊಂದು ನಿದರ್ಶನವಾಗಿದೆ.
500 ಲೀಟ್ರಷ್ಟು ಸುಮಾರು ಒಂದು 3000 ಬಾಟ್ಲ್ 180 ml McDonald number 1 ಮತ್ತು ಇಂಪೀರಿಯಲ್ ಬ್ಲೂ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಅನುಮಾನ ಬರದ ರೀತಿಯಲ್ಲಿ ನಕಲಿ ಸ್ಟಿಕ್ಕರ್ ಮತ್ತು ಅಂಟಿಸೋದು, ಅಡೆಸಿವ್ ಲೇಬಲ್, ಭದ್ರತಾ ಚೀಟಿ ನಕಲಿ ತಯಾರು ಮಾಡ್ಕೊಂಡು ಬಂದು ಬೂಚು, ಕ್ಯಾಪು ಮತ್ತು ಅದಕ್ಕೆ ಸ್ಟ್ರೆಂತ್ ನೋಡೋಕ್ಕೆ ಥರ್ಮೋಮೀಟ್ರು, ಅಲ್ಕೋಮೀಟ್ರು ಎಲ್ಲ ಸಿದ್ಧಪಡಿಸ್ಕೊಂಡು ಎಲ್ಲ ನಕಲಿ ಇದಕ್ಕೆ ಕ್ಯಾರಮೆಲ್ಲು, ಸ್ಪಿರಿಟು 150 ಲೀಟ್ರು ಸ್ಪಿರಿಟ್ ಈಗಾಗಲೇ ಉಳಿದಿರುವಂಥದ್ದು, ಆಲ್ರೆಡಿ ಮಾಡಿರ್ಬೋದು ಒಂದು 500 ಲೀಟ್ರು. ಇದೆಲ್ಲವೂ ಪ್ಲ್ಯಾಂಡ್ ಆಗಿ 6 ಜನ ಆರೋಪಿಗಳು, ಒಬ್ಬರು ಇದೇ ಜಮೀನು ಇದ್ದಂಥವ್ರು ಮತ್ತು 5 ಜನ ಹೊರಗಿನವರು, ಬೇರೆ ಬೇರೆ ಸ್ಥಳಗಳಿಂದ ಬಂದವರು ಅಂತ ಈಗಾಗಲೇ ಹೇಳಿದ್ದಾರೆ. ಅವ್ರ 6 ಜನ ಆರೋಪಿಗಳು ಎಲ್ಲಿಂದ ಹೇಗೆ ಏನು ಎತ್ತ ಅನ್ನೋದು ತನಿಖೆಯಲ್ಲಿ ಗೊತ್ತಾಗ.
ತೆಲುಗಿನ ಸೀಸನ್ ಬಿಗ್ ಬಾಸ್ 8 ಅಲ್ಲಿ ಕನ್ನಡಿಗನ ಮುಡಿಗೇರಿರುವಂತಹದ್ದು ಬಿಗ್ ಬಾಸ್ ನ ಕಿರೀಟ. ಕನ್ನಡಿಗ ನಿಖಿಲ್ ಮಳಿಯಕಲ್ ವಿಜೇತನಾಗಿದ್ದಾರೆ. ಇನ್ನು ನಿಖಿಲ್ ಅವರು ಮೂಲತಃ ಮೈಸೂರಿನವರಾಗಿದ್ದಾರೆ. ತೆಲುಗು ಚಿತ್ರರಂಗದ ಜೊತೆಗೆ ಹಾಗೂ ಅಲ್ಲಿನ ಕಿರುತೆರೆಯ ಜೊತೆಗೆ ಒಳ್ಳೆಯ ನಂಟನ್ನ ಸಹ ಬೆಳೆಸ್ಕೊಂಡಿದ್ದ ಇದ್ದ ನಿಖಿಲ್ ಅವರು ಈಗಾಗಲೇ ಏನು 27 ಲಕ್ಷಕ್ಕೆ ನಟ ಹಾಗೆ ಯೂಟ್ಯೂಬರ್ ಜೊತೆಗೆ ತೆಲುಗು ಬಿಗ್ ಬಾಸ್ ವಿನ್ನರ್ ಆಗಿರುವಂತಹದ್ದು ಕನ್ನಡಿಗರಿಗೆ ಮತ್ತಷ್ಟು ಖುಷಿಯನ್ನ ಸಹ ನೀಡಿದೆ. ಬಿಗ್ ಬಾಸ್ ನಲ್ಲಿ ಸ್ಪ್ರೇ ಮಾಡುವಂತಹದ್ದು ಅಷ್ಟು ಸ್ಟೇ ಮಾಡುವಂತಹದ್ದು ಅಷ್ಟು ಸುಲಭದಂತಹ ಮಾತು ಕೂಡ ಅಲ್ಲ. ಅದಕ್ಕೆ ಸಾಕಷ್ಟು ಟ್ಯಾಲೆಂಟ್ ಕೂಡ ಇರಬೇಕಾಗತ್ತೆ. ಮತ್ತೆ ಅದನ್ನ ವಿನ್ ಆಗ್ಬೇಕು ಅಂತ ಅಂದ್ರೆ ತಮ್ಮನ್ನ ತಾವು ಸಾಬೀತನ್ನ ಮಾಡ್ಕೊಳ್ಬೇಕು. ಇಲ್ಲಿ ಆಗಿದ್ದಾಗ ಮಾತ್ರ ನಾವಿಲ್ಲಿ ವಿನ್ ಆಗೋದಕ್ಕೆ ಸಾಧ್ಯವಾಗುತ್ತೆ. ಕನ್ನಡದ ಹುಡುಗ ನಿಖಿಲ್ ಸುಮಾರು 50 ಲಕ್ಷ ರೂಪಾಯಿ ಜೊತೆಗೆ ಸುಂದರವಾದಂತಹ ಒಂದು ಕಪ್ ಹಾಗೆ ಒಂದು ಕಾರನ್ನ ಗಿಫ್ಟ್ ಪಡೆದುಕೊಂಡು ದಾಖಲೆಯನ್ನ ಸೃಷ್ಟಿ ಸಹ ಮಾಡಿದ್ದಾರೆ. ತೆಲುಗು ಬಿಗ್ ಬಾಸ್ ನಿರೂಪಕ ರಾಮ್ ಚರಣ್ ಅವರು ಚೆಕ್ ಹಾಗೆ ಅವಾರ್ಡ್ ಅನ್ನ ನಿಖಿಲ್ಗೆ ನೀಡಿ ಆಲ್ the best ಅನ್ನ ಹೇಳಿದ್ದಾರೆ. 1971 ಡಿಸೆಂಬರ್ 16ರಲ್ಲಿ ಭಾರತ ಪಾಕಿಸ್ತಾನದ ಎದುರು ಗೆಲುವನ್ನ ಸಾಧಿಸಿದಂತಹ ದಿನವನ್ನ ವಿಜಯ್ ದಿವಸ್ ಅಂತ ಹೇಳಿ ಆಚರಣೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಈ ಯುದ್ಧದ ಪರಿಣಾಮವಾಗಿ ನೂತನ ದೇಶವಾಗಿ ಬಾಂಗ್ಲಾದೇಶ ಉದಯ ಕೂಡ ಆಗಿತ್ತು. ಇನ್ನು ಭಾರತೀಯ ಸೇನೆಯ ಶೌರ್ಯ ಮತ್ತು ಧೈರ್ಯವನ್ನ ಗೌರವಿಸೋದಕ್ಕೆ ಹಾಗೆ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದಂತಹ ವೀರ ಯೋಧರನ್ನ ಸ್ಮರಿಸಿ ದೆಹಲಿಯ ಇಂಡಿಯಾ ಗೇಟ್ನಲ್ಲಿ ಹುತಾತ್ಮರಿಗೆ ಶ್ರದ್ಧಾಂಜಲಿಯನ್ನ ಸಹ ಸಲ್ಲಿಸಲಾಗುತ್ತೆ. ದೇಶದಾದ್ಯಂತ ವಿಶೇಷ ಕಾರ್ಯಕ್ರಮಗಳು ಹಾಗೆ ಮೆರವಣಿಗೆಗಳ ಮೂಲಕ ಭಾರತೀಯ ಸೇನೆಗೆ ಗೌರವವನ್ನ ಸಲ್ಲಿಸಲಾಗುತ್ತೆ.
ಮಾಜಿ ಸಚಿವ ಹೊನ್ನಾಳಿ ಶಾಸಕರಾಗಿರುವಂತಹ MP Renukacharya ಅವರ ನೇತೃತ್ವದ ಪಕ್ಷದ ನಾಯಕರು ಮುಂದಿನ ವರ್ಷ ಫೆಬ್ರವರಿಯಲ್ಲಿ ದಾವಣಗೆರೆಯಲ್ಲಿ ಬೃಹತ್ ರ್ಯಾಲಿಯನ್ನ ನಡೆಸೋದಕ್ಕೆ ಆಯೋಜನೆಯನ್ನ ಮಾಡಿದ್ದಾರೆ, ಯೋಜಿಸಿದ್ದಾರೆ ಅಂತ ಹೇಳಿ ಕರ್ನಾಟಕ ಬಿಜೆಪಿ ಅಧ್ಯಕ್ಷ BY Vijayendra ಕೂಡ ಹೇಳಿದ್ದಾರೆ. ನಮ್ಮ ಪಕ್ಷದ ಕೆಲವು ನಾಯಕರು ದಾವಣಗೆರೆಯಲ್ಲಿ ರ್ಯಾಲಿಯನ್ನ ಆಯೋಜನೆ ಮಾಡೋದಕ್ಕೆ ಯೋಜಿಸ್ತಾ ಇದ್ದಾರೆ ಎಂಬಂತಹ ಮಾಧ್ಯಮ ವರದಿಗಳನ್ನ ನಾನು ಕೂಡ ನೋಡಿದ್ದೀನಿ. ಇನ್ನು ಪಕ್ಷದಲ್ಲಿ ಯಾರಿಂದಲೂ ಕೂಡ ಇಂತಹ ಯಾವುದೇ ನಡೆಯನ್ನ ನಾನು ಒಪ್ಪೋದಿಲ್ಲ. ಈಗಾಗಲೇ ಪಕ್ಷದ ಕಾರ್ಯಕರ್ತರು ಗೊಂದಲದಲ್ಲಿದ್ದಾರೆ. ನಮ್ಮ ನಮ್ಮ ಯಾವುದೇ ನಡೆಗಳು ಪರಿಸ್ಥಿತಿಯನ್ನ ಮತ್ತಷ್ಟು ಉಲ್ಬಣಗೊಳಿಸಬಾರ್ದು, ಆದ್ರಿಂದ ಅಂತಹ ಪ್ರಯತ್ನವನ್ನ ಸಹ ಮಾಡಬಾರ್ದು. ತಮ್ಮ ಕಾರ್ಯಸೂಚಿಯನ್ನ ಮುಂದುವರಿಸುವಂತೆ ನಾನು ಮನವಿಯನ್ನ ಸಹ ಮಾಡ್ಕೊಳ್ತೀನಿ ಅಂತ ಹೇಳಿದ್ರು. ಇನ್ನು ಅವರು ಈಗಾಗಲೇ ಏನು ನಿನ್ನೆಷ್ಟೇ ಸುದ್ದಿಗೋಷ್ಠಿಯನ್ನ ಮಾಡಿದಂತಹ ಸಂದರ್ಭದಲ್ಲಿ, ಜೊತೆಗೆ ಸುದ್ದಿಗಾರರೊಟ್ಟಿಗೆ ಮಾತನಾಡಿದಂತಹ ಸಂದರ್ಭದಲ್ಲೂ ಕೂಡ ಹೇಳ್ತಾ ಇದ್ರು, ಬಿಜೆಪಿಯ ರಾಜ್ಯ ಘಟಕ ಏನಿದೆ ಒಂದು ಕುಟುಂಬದಂತೆ ಮತ್ತು ಯಾರಾದ್ರೂ ಯೋಜಿಸುವಂತಹ ಯಾವುದೇ ಸಮಾವೇಶ ಆಗಿರ್ಲಿ ಅಥವಾ ರ್ಯಾಲಿಯನ್ನಾಗಿರ್ಲಿ ಪಕ್ಷದ ಚೌಕಟ್ಟಿನ ಒಳಗೆ ಅದನ್ನ ಮಾಡಬೇಕು ಅಂತ ಕೂಡ ಹೇಳಿದ್ರು. ಅಂತಹ ಯಾವುದೇ ರ್ಯಾಲಿ ಮತ್ತು ಸಮಾವೇಶವನ್ನ ನಡೆಸೋದಕ್ಕೆ ಯೋಜಿಸ್ತಾ ಇರುವವರಿಗೆ ಪಕ್ಷದ ಔಪಚಾರಿಕ ಅನುಮೋದನೆ ಇಲ್ಲದೆ ಮುಂದುವರಿಯದಂತೆ ನಾನು ಮನವಿಯನ್ನ ಸಹ ಮಾಡ್ಕೊಳ್ತೀನಿ ಅಂತ ಹೇಳಿದ್ರು. ಇನ್ನು ಜೊತೆಗೆ ರಾಜ್ಯದಲ್ಲಿ ಪಕ್ಷದ ಕಾರ್ಯಕ್ರಮಗಳನ್ನ ರೂಪಿಸೋದಕ್ಕೆ ಶೀಘ್ರದಲ್ಲೇ ಹಿರಿಯ ನಾಯಕರ ಸಭೆಯನ್ನ ಸಹ ಕರೆಯೋದಾಗಿ ತಿಳಿಸಿದ್ದಾರೆ. ಪಂಚಮಸಾಲಿ ಸಮಾಜದ ಮೀಸಲಾತಿ ಹೋರಾಟ ಏನಿದೆ ಕೇವಲ ಅದು ಒಂದು ಸಮುದಾಯಕ್ಕೆ ನಾವು ಮಾಡ್ತಾ ಇಲ್ಲ ಅಂತ ಹೇಳಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ವಿಜಯಪುರದಲ್ಲಿ ಮಾಧ್ಯಮದೊಟ್ಟಿಗೆ ಮಾತನಾಡಿದಂತಹ ಯತ್ನಾಳ್ ಅವರು ಮರಾಠ, ಜೈನ್, ಕ್ರಿಶ್ಚಿಯನ್ ಎಲ್ಲಾ ಸಮಾಜದ ಜನಪ್ರತಿನಿಧಿಯಾಗಿ ಹೋರಾಟವನ್ನ ನಾವು ಮಾಡ್ತಾ ಇದ್ದೀವಿ. 7% ಏನಿದೆ ಅದು ನಮ್ಗೆ ಬರುತ್ತೆ. 1.5% ರಿಂದ 2% ಏನಿದೆ ಬೇರೆ ಸಮುದಾಯದವ್ರಿಗೆ ಬರುತ್ತೆ ಅಂತ ಕೂಡ ಹೇಳಿರುವಂತಹದ್ದು. ಇನ್ನು ಜೈನ್ ಸಮುದಾಯದವರು ದಿಗಂಬರ ಜೈನರಿದ್ದಾರೆ. ಮರಾಠ ಸಮಾಜದಲ್ಲಿ 8-10 ಸಬ್ ಕಾಸ್ಟ್ ಕೂಡ ಬರುತ್ತೆ. ವೈಷ್ಣವ ಎಂಬಂತಹ ಸಣ್ಣ ಸಮುದಾಯವೂ ಕೂಡ ಇದೆ. ಅಲ್ಲಿ ಕುರುಬ ಜನಾಂಗ ಕೂಡ ಬರುತ್ತೆ ಅಂತ ಹೇಳಿ ತಿಳಿಸಿದ್ರು. ಇನ್ನು ಅದರಲ್ಲಿ 40 ಜಾತಿ ಬರುತ್ತೆ. ನಮ್ದು 2A ನಲ್ಲಿ ಕ್ಲೈಮ್ ಇಲ್ಲ, ಯಾರು ಸಹ ಕೈಕಾಲು ಕಡಿಯೋದು ಬೇಡ. ಈ 40 ಜಾತಿಗಳಲ್ಲಿ ಬಡತನ ಇದೆ, ಹೀಗಾಗಿ ಮೀಸಲಾತಿಯ ಅವಶ್ಯಕತೆ ಇದೆ ಅಂತ ಹೇಳಿ ನಮ್ಮ ಗುರುಗಳು ಈಗಾಗಲೇ ಹೋರಾಟವನ್ನ ಮಾಡಿದ್ದಾರೆ ಅಂತ ಹೇಳಿ ವಿಜಯಪುರ ಶಾಸಕರಾಗಿರುವಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾಧ್ಯಮದೊಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಾವು ಬರೇ ಒಂದು ಸಮುದಾಯಕ್ಕೆ ಮಾಡ್ಲಕತ್ತಿಲ್ಲ. ನಾವು ಮರಾಠ, ಜೈನ, ಕ್ರಿಶ್ಚಿಯನ್, ಅಲ್ಲಿ ವೈಷ್ಣವ ಅಂದ್ರೆ ಎಲ್ಲ ಜನಾಂಗದ ಒಂದು ಪ್ರತಿನಿಧಿಯಾಗಿ ನಾವು ಮಾಡ್ಲಕತ್ತೀವಿ. ಆ 7%ನಾಗ ನಮ್ಗೆ ಎಷ್ಟು ಬರ್ತದೆ? 1.5-2% ಬರ್ತದೆ. ಜೈನ್ ಸಮುದಾಯದವರು ಅದಾರ, ದಿಗಂಬರ ಜೈನರು ಅದಾರ. ನಮ್ಮ ಮರಾಠ ಸಮಾಜದಲ್ಲಿ ಸುಮಾರು 8-10 ಇದು ಅದಾವ ಸಬ್ ಕಾಸ್ಟ್ ಮರಾಠ. ಅವೆಲ್ಲ ನಿಮ್ಗೆ ಲಿಸ್ಟ್ ಕೊಡ್ತೀನಿ, ಯಾವ್ಯಾವ ಮರಾಠರೊಳಗೆ ಅದಾರ, ಯಾವ ಜೈನ ದಿಗಂಬರ, ಕ್ರಿಶ್ಚಿಯನ್ರು ಅದಾರ, ವೈಷ್ಣವ ಅಂತ ಒಂದು ಸಣ್ಣ ಸಮುದಾಯ ಅದಾವ. ಅವು ಅಲ್ಲಿ ಕುರುಬ ಜನಾಂಗನೂ ಐತಿ. ಮತ್ತು ಈ ಕೆಲವೊಂದು ನಮ್ಮ ವಿಶ್ವಕರ್ಮ ಅವು ಅದಾವ. ಎಲ್ಲ 40 ಜಾತಿ ಬರ್ತಾವೆ ನಮ್ದ್ರ. ಅದನ್ನು ನಾವು 2Aದಾಗ ನಮ್ಮದು ಕ್ಲೇಮ್ ಇಲ್ಲ. ಯಾರೂ ಕೈಯ ಕಾಲ ಕಡಿಬೇಡ್ರಿ, ನಿಮ್ಮದು ಊಟ ನೀವು ಮಾಡಿರಿ, ನಾವು ನಮ್ಮ ಬಡವರು ಅದ ನಮ್ಮ ಎಲ್ಲ ಜಾತಿಯಾಗು. ಈ 40 ಜಾತಿಯಾಗೂ ಬಡತನ ಇದೆ. ಮೊದಲಿನ ಕೃಷಿ ಅಷ್ಟು ಜಮೀನು ಭಾಳ ಇದ್ದು, 100 ಎಕರೆ ಇದ್ದು ಎಲ್ಲ ಈಗೆಲ್ಲ ಅಣ್ಣತಮ್ಮರು ಬೇರೆ ಆಗಿ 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 ಎಷ್ಟು 2 ಎಕರೆ, 5 ಎಕರೆ, 3 ಎಕರೆಗೆ ಬಂದೀವಿ. ಅದಕ್ಕೆ ಮೀಸಲಾತಿ ಅವಶ್ಯ ಐತೆ ಅಂತೇಳಿ ನಮ್ಮ ಗುರುಗಳು ಹೋರಾಟ ಮಾಡಕತ್ತಾರ. ನಮ್ಮ ಗುರುಗಳಾದರೆ ಇಡೀ ಸಮಸ್ತ ವೀರಶೈವಲಿಂಗ ನೋಡ್ರಿ. ಹೋರಾಟ ನಾವು ಬರೇ ಒಂದು ಸಮುದಾಯಕ್ಕೆ ಮಾಡ್ಲಕತ್ತಿಲ್ಲ. ನಾವು ಮರಾಠ, ಜೈನ, ಕ್ರಿಶ್ಚಿಯನ್, ಅಲ್ಲಿ ವೈಷ್ಣವ ಅಂದ್ರೆ ಎಲ್ಲ ಜನಾಂಗದ ಒಂದು ಪ್ರತಿನಿಧಿಯಾಗಿ ನಮ್ಮ.
ಗದಗ ಜಿಲ್ಲೆಯ ರೋಣ ಪಟ್ಟಣದ ದ್ರೋಣಾಚಾರ್ಯ ತಾಲೂಕು ಕ್ರೀಡಾಂಗಣದಲ್ಲಿ ರೋಣ ವಿಧಾನಸಭಾ ಕ್ಷೇತ್ರದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಹಾಗೆ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನ ಕೈಗೊಳ್ಳಲಾಗಿತ್ತು. ಸಿಎಂ ಸಿದ್ದರಾಮಯ್ಯ ಅವರು ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನ ಉದ್ಘಾಟನೆಯನ್ನ ಮಾಡಿದ್ರು, ಹಾಗೆ ಶಂಕುಸ್ಥಾಪನೆಯನ್ನ ಸಹ ನೆರವೇರಿಸಿದ್ರು. ಈ ವೇಳೆ ಮಾತನಾಡಿದಂತಹ ಸಿಎಂ ಸಿದ್ದರಾಮಯ್ಯ ಅವರು ಶಾಸಕ GS Patil ಅವರ ನೇತೃತ್ವದಲ್ಲಿ 197 ಕೋಟಿ ರೂಪಾಯಿ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆಯನ್ನ ಕೊಟ್ಟಿದ್ದೀವಿ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಕೂಡ ತಿಳಿಸಿದ್ರು. ಗಜೇಂದ್ರಗಢದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಉಳಿಸಿ ಕೊಳವೆ ಬಾವಿಯನ್ನ ಈಗಾಗಲೇ ಕೊರೆಸಿದ್ದಾರೆ. ಇಂತಹ ಕಾರ್ಯಕ್ರಮಗಳ ಮೂಲಕ ನೇರವಾಗಿ ಫಲಾನುಭವಿಗಳಿಗೆ ಹಣವನ್ನ ನೀಡುವಂತಹ ಕೆಲಸವನ್ನ ಕೂಡ ನಾವು ಮಾಡ್ತಾ ಇದ್ದೀವಿ. ಸಾಮಾಜಿಕವಾಗಿ ಅದರಲ್ಲೂ ಪ್ರಮುಖವಾಗಿ ವ್ಯತಿರಿಕ್ತವಾಗಿ ಬಲವನ್ನ ತುಂಬಿಸುವಂತಹ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ ಅಂತ ತಿಳಿಸಿದ್ರು. ಇನ್ನು ಡಂಬಾಳದಲ್ಲಿ ತೋಟಗಾರಿಕೆ ಕಾಲೇಜ್ನ ಆರಂಭಿಸೋದ್ರ ಕುರಿತಾಗಿ ಕೂಡ ಶಾಸಕರಾದಂತಹ ಜೆ.ಎಸ್. ಪಾಟೀಲ್ ಅವರು ಬೇಡಿಕೆಯನ್ನ ಇಟ್ಟಿದ್ರು. ಮುಂದಿನ ಬಜೆಟ್ನಲ್ಲಿ 100ಕ್ಕೆ 100ರಷ್ಟು ಇದನ್ನ ನಾವು ಪರಿಗಣನೆಗೆ ತೆಗೆದುಕೊಳ್ತೀವಿ ಅಂತ ಸಹ ಹೇಳಿದ್ರು. ಇನ್ನು ಇದೇ ವೇಳೆ ಜೆ.ಎಸ್. ಪಾಟೀಲ್ ಅವರು ಮಂತ್ರಿ ಆಗೋದಕ್ಕೆ ಎಲ್ಲಾ ಈಗಾಗಲೇ ಪ್ರಯತ್ನಗಳನ್ನ ಸಹ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. DCM DK Shivakumar ಅವರು ಸಹ ಈ ಸಂದರ್ಭದಲ್ಲಿ ಮಾತನಾಡಿದ್ರು. ಇಂದಿನ ಈ ಕಾರ್ಯಕ್ರಮ ಇದೊಂದು ಐತಿಹಾಸಿಕ ಪುಟಕ್ಕೆ ಸೇರುವಂತಹ ಕಾರ್ಯಕ್ರಮ ಇದಾಗಿದೆ. ಜೆ.ಎಸ್. ಪಾಟೀಲ್ ಅವರ ಅಭಿವೃದ್ಧಿ ಕಾರ್ಯಕ್ರಮಗಳ ಶಂಕುಸ್ಥಾಪನೆ, ಇನ್ನು ಕಲ್ಲುಗಳನ್ನ ನೋಡಿದ್ರೆ ಒಂದು ಮನೆಯನ್ನೇ ಕಟ್ಟಿಸಬಹುದು ಅಂತ ಅನ್ಸುತ್ತೆ. ಅಭಿವೃದ್ಧಿಯೇ ತಂದೆ ತಾಯಿ, ಗ್ಯಾರಂಟಿಗಳೇ ಬಂಧು ಬಳಗ ಅಂತ ಹೇಳಿ DCM DK Shivakumar ಅವರು ಕೂಡ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿಕೆಯನ್ನು ಕೊಟ್ಟರು. ಜೊತೆಗೆ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಜೆ.ಎಚ್. ಪಾಟೀಲ್ ಹಾಗೆ ಸಾಕಷ್ಟು ಜನ ಕಾಂಗ್ರೆಸ್ನ ಪ್ರಮುಖ ನಾಯಕರು, ಸಚಿವರುಗಳೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಭಾಗಿಯಾಗಿದ್ರು.
ನಾಯಕರು ಶ್ರೀ ಜಿ.
ಇವತ್ತು ರೋಣ ಮತಕ್ಷೇತ್ರದಲ್ಲಿ GS Patil ಅವರ ನೇತೃತ್ವದಲ್ಲಿ ಸುಮಾರು 196 ಕೋಟಿ 60 ಲಕ್ಷ ರೂಪಾಯಿಗಳ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಸುಮಾರು 17 ಕೋಟಿ 60 ಲಕ್ಷ ಉದ್ಘಾಟನೆ ಆಗ್ತಕ್ಕಂಥ ಕಾರ್ಯಕ್ರಮ
ಕಷ್ಟ ಐತಿ ಕೊಡ್ತಗ.
ಮತ್ತು ಉಳಿದ 179 ಕೋಟಿ ರೂಪಾಯಿಗಳಿಗೆ
ಹಾಂ ಹಾಂ, ಅಲ್ಲೇ ಲ್ಯಾಪ್ಟಾಪ್ ತೊಗೊಂಬಂದೇನು.
ಶಂಕುಸ್ಥಾಪನೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ನೆರವೇರಿಸಿದ್ದೇವೆ.
ವೈರಸ್.
ಸುಮಾರು 200 ಕೋಟಿ ರೂಪಾಯಿಗಳು, 200 ಕೋಟಿ ರೂಪಾಯಿಗಳು
ಚಿತ್ರರಾಮ ಒಬ್ಬ ಅಂತ.
ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಇವತ್ತು ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನ ಮಾಡಿದ್ದೇವೆ. ಈಗಲೇ ನಾನು ಮಾಡ್ತೀನಿ, ನಾಳೆ ಮಾಡ್ತೀನಿ ಅಂತ ಹೇಳಕ್ಕೆ ಸುಳ್ಳು ಹೇಳಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ನೋಡೋಣ. ಬಟ್ GS Patil minister ಆಗ್ಲಿಕ್ಕೆ ಎಲ್ಲ ಅರ್ಹತೆಗಳು ಕೂಡ ಇದ್ದಾವೆ. ಇವತ್ತು ರೋಣ ಮತಕ್ಷೇತ್ರದಲ್ಲಿ GS Patil ಅವರ ನೇತೃತ್ವದಲ್ಲಿ.
ಈಗ ಬ್ರೇಕ್ನ ಬಳಿಕ ಮಯೂರ ಅಗ್ರವಾರ್ತೆ ಮತ್ತೆ ಮುಂದುವರೆಯುತ್ತೆ.
ಒಂದು ರಾಜ್ಯ, 31 ಜಿಲ್ಲೆಗಳು, 31 ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. ಮಯೂರ ನ್ಯೂಸ್ ಸುದ್ದಿ ವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. ಮಯೂರ ನ್ಯೂಸ್ ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
Welcome back. Hindu ಮಹಾಸಾಗರದ ಫ್ರೆಂಚ್ ದ್ವೀಪ ಸಮೂಹವಾದ ಮಯೋಟೆಯಲ್ಲಿ ಚಿಡೋ ಚಂಡಮಾರುತದಿಂದ ನೂರಾರು ಜನರು, ಬಹುಶಃ ಸಾವಿರಾರು ಜನರು ಸಾವನ್ನಪ್ಪಿರಬಹುದು ಅಂತ ಸ್ಥಳೀಯ ಫ್ರೆಂಚ್ ಉನ್ನತ ಅಧಿಕಾರಿಯೊಬ್ಬರು ಸ್ಥಳೀಯ ಮಾಧ್ಯಮದ ಒಟ್ಟಿಗೆ ಮಾತಾಡುವಂತಹ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಮಯೋಟಾ ಲಾ 1ER ಮೂಲಕ ಇದ್ರ ಕುರಿತಂತೆ ತಿಳಿಸಿರುವಂತಹದ್ದು. ಖಂಡಿತವಾಗಿಯೂ ನೂರಾರು ಜನರು ಸಾವನ್ನಪ್ಪಿರಬಹುದು ಅಂತ ಹೇಳಿ ನಾನು ಭಾವಿಸ್ತೀನಿ. ಬಹುಶಃ ಅದು ನೂರಾರು ಅನ್ನುವುದಕ್ಕಿಂತ ಹೆಚ್ಚಾಗಿ ಸಾವಿರಾರು ತಲುಪಬಹುದು, ಸಾವಿರದ ಗಡಿ ದಾಟಬಹುದು ಅಂತ ಸ್ಥಳೀಯ ಪ್ರಿಫೆಕ್ಟ್ ಫ್ರಾಂಕೋಯಿಸ್ ಕ್ಸೆವೇರಿಯಾ ಏನು ಬಿಯುವಿಲ್ಲೆ ಚಾನೆಲ್ ಅಲ್ಲಿ ಈ ಕುರಿತಂತೆ ಹೇಳಿಕೆಯನ್ನ ಸಹ ನೀಡಿದ್ದಾರೆ. ನೂರಾರು ಜನರ ಸಾವಿನ ಸಂಖ್ಯೆಯ ಬಗ್ಗೆ ಕೇಳಿದಂತಹ ಸಂದರ್ಭದಲ್ಲಿ ಫ್ರೆಂಚ್ ಆಂತರಿಕ ಸಚಿವಾಲಯವು ಎಲ್ಲಾ ಬಲಿ ಪಶುಗಳನ್ನ ಲೆಕ್ಕ ಹಾಕೋದು ಕಷ್ಟವಾಗುತ್ತೆ ಅಂತ ಕೂಡ ಹೇಳಿದೆ. ಇನ್ನು ಈ ಹಂತದಲ್ಲಿ ಅಂಕಿ ಅಂಶವನ್ನ ನಿರ್ಧಾರ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಚಿಡೋ ಚಂಡಮಾರುತ ಏನಿದೆ ಅದು ರಾತ್ರಿ ಇಡೀ ಮಯೋಟೆಯಲ್ಲಿ ಅಪ್ಪಳಿಸಿತು. ಗಂಟೆಗೆ 200 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸಿದೆ. ತಾತ್ಕಾಲಿಕ ವಸತಿ ಜೊತೆಗೆ ಕಟ್ಟಡಗಳು ಮತ್ತು ಆಸ್ಪತ್ರೆಗೆ ಹಾನಿಯಾಗಿದೆ ಅಂತ ಮೆಟ್ರಿಯೋ ಫ್ರಾನ್ಸ್ ತಿಳಿಸಿದೆ. ಇದು 90 ಲಕ್ಷಗಳಲ್ಲಿ ದ್ವೀಪಗಳಿಗೆ ಅಪ್ಪಳಿಸಿದಂತಹ ಪ್ರಬಲ ಚಂಡಮಾರುತ ಇದಾಗಿದೆ ಅಂತ ಹವಾಮಾನ ತಜ್ಞರು ಕೂಡ ತಿಳಿಸಿದ್ದಾರೆ. ಇನ್ನು ಚಂಡಮಾರುತದ ನಂತರ ನಿಖರವಾದಂತಹ ಸಾವಿನ ಸಂಖ್ಯೆಯನ್ನ ಕಂಡುಹಿಡಿಯೋದು ಕಷ್ಟಕರವಾಗಿತ್ತು. ಇದು ಆಹಾರ, ನೀರು ಮತ್ತು ನೈರ್ಮಲ್ಯದ ಲಭ್ಯತೆಯ ಬಗ್ಗೆ ಕಳವಳವನ್ನ ಕೂಡ ಹೆಚ್ಚು ಮಾಡಿದೆ ಅಂತ ಹೇಳಿದ್ರು. ಫ್ರೆಂಚ್ ಜೆಂಡರ್ ಮೇರಿ ಪಡೆಗಳು ಹಂಚಿಕೊಂಡಂತಹ ವೈಮಾನಿಕ ದೃಶ್ಯಾವಳಿಗಳು ಮಯೋಟೆಯ ದ್ವೀಪಗಳಲ್ಲೊಂದರಲ್ಲ ಬೆಟ್ಟಗಳಲ್ಲಿ ಹರಡಿರುವಂತಹ ನೂರಾರು ತಾತ್ಕಾಲಿಕ ಮನೆಗಳ ಅವಶೇಷಗಳನ್ನ ಈಗಾಗಲೇ ತೋರಿಸಿದೆ. ಇದು ಹತ್ತಿರದ ಕೊಮೊರಾಸ್ನಿಂದ ಅಕ್ರಮ ವಲಸೆಯ ಕೇಂದ್ರ ಬಿಂದುವಾಗಿದೆ. ಕುರುಬ ಸಮಾಜದ ಬೆಂಬಲ ನನ್ನ ಮೇಲೆ, ನಮ್ಮ ಸರ್ಕಾರದ ಮೇಲೆ ಇರ್ಲಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಮಾಧ್ಯಮದೊಟ್ಟಿಗೆ ಹಾಗೆ ಸಭೆಯನ್ನ ಉದ್ದೇಶಿಸಿ ಮಾತಾಡುವಂತಹ ಸಂದರ್ಭದಲ್ಲಿ ಹೇಳಿಕೆಯನ್ನ ನೀಡಿದ್ದಾರೆ. ಗದಗ ಏನು ಸಲಾಪುರ ಗ್ರಾಮದ ಮರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಮಾತನಾಡಿದ್ರು. ಬೀರಲಿಂಗೇಶ್ವರ ದೇವಸ್ಥಾನ ಎಲ್ಲಾ ಗ್ರಾಮದಲ್ಲಿಯೂ ಸಹ ಇರುತ್ತೆ. ಇನ್ನು ರೈತರ ಬಾಂಧವರು ಬೆಳೆಯನ್ನ ಮೊದಲ ಬಾರಿಗೆ ಬೀರಪ್ಪನಿಗೆ ನೀಡಿ ಫಸಲನ್ನ ಹೆಚ್ಚಾಗ್ಲಿ ಎನ್ನುವಂತಹ ಪದ್ಧತಿ ಏನಿದೆ ಅದು ಮೊದಲಿನಿಂದಲೂ ಕೂಡ ಬಂದಿದೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿದ್ರು. ಬೀರಲಿಂಗೇಶ್ವರನ ಕೃಪೆಯಿಂದ ನಾನು ಇಲ್ಲಿಗೆ ಬಂದಿದ್ದೇನೆ, ಇನ್ನು ಬೀರಲಿಂಗೇಶ್ವರನ ಹಾಗೆ ನಿಮ್ಮೆಲ್ಲರ ಕೃಪೆ ನನ್ ಮೇಲೆ ಇರ್ಲಿ ಅಂತ ಕೂಡ ಹೇಳಿದ್ರು.
ಇದರಲ್ಲಿ ನಾವೆಲ್ಲ ನಂಬಿಕೆ ಇಟ್ಕೊಂಡಿರೋರು. ದೇವಸ್ಥಾನದೊಳಗಡೆ ಹೋಗಿದ್ದೆ ನಾನು. ಉದ್ಘಾಟನಾ ಕಾರ್ಯಕ್ರಮ ಆದ್ಮೇಲೆ ನಾನು ಮುಖ್ಯಮಂತ್ರಿಗಳು ದೇವರ ಆಶೀರ್ವಾದನ ಪಡೆದು ಹೊರಗಡೆ ಬರ್ಬೇಕಾದ್ರೆ ಅಲ್ಲಿ ಬರೆದಂತ ಕೆಲವು ನುಡಿಮುತ್ತುಗಳನ್ನ ನೋಡಿದೆ. ಜಾತಿ ಜಾತಿ ಅನ್ನೋದನ್ನ ಪಕ್ಕಕ್ಕಿಟ್ಟು ಎಲ್ಲರನ್ನೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ ಹಿರಿಯರು ಹೇಳಿದಂತ ಮಾತನ್ನ ಅಲ್ಲಿ ಬರೆದಿದ್ದಾರೆ. ಸೊ ಹಂಗೆ ನಾವು ಎಲ್ಲ ನಮ್ಮೂರ್ನಲ್ಲೂ ಬೀರ್ಲಿಂಗೇಶ್ವರ ದೇವಸ್ಥಾನ ನನ್ನ ಸ್ವಂತ ಊರಿನಲ್ಲೂ ಇದೆ. ಪ್ರತಿಯೊಂದು ಏನೇ ಕೆಲಸ ಮಾಡಬೇಕಾಗ್ಲಿ, ಊರಿನಲ್ಲಿ ಬೆಳೆಯೆಲ್ಲ ತೆಗೆದಾದ್ಮೇಲೆ ಮೊದಲು ತಂದು ಬೀರ್ಲಿಂಗೇಶ್ವರನ ಪ್ರತಿನಿಧಿಗಳು ಕರೆಸಿ ಅವ್ರ ಕೈಲಿ ಪೂಜೆ ಮಾಡಿಸಿ ಪ್ರಾರಂಭ ಮಾಡಿ ಅವ್ರಿಗೊಂದು ದಕ್ಷಿಣೆನ ಕೊಟ್ಟು ನಮ್ಮ ಸಂಪ್ರದಾಯನ ನಾವೆಲ್ಲ ಹೆಚ್ಚಲಿ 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 ಅಂತೇಳಿ ಅವ್ರ ಕೈಲಿ ಆಶೀರ್ವಾದನ ಪಡೆದು ನಾವು ಮಾಡ್ಕೊಂಡು ಬಂದಿದ್ದು ನಮ್ಮೆಲ್ಲರ ಪದ್ಧತಿ, ನಾವು ಮಾಡ್ಕೊಂಡು ಬಂದಿದ್ದೇವೆ. ಈ ದೇವಾಲಯ ಏಂತಕ್ಕೆ ನೀವು ಕಟ್ಟಿದ್ದೀರಿ? ಭಕ್ತಂಗೂ ಭಗವಂತನಿಗೂ ವ್ಯವಹಾರ ಮಾಡುವಂತ ಸ್ಥಳ ದೇವಾಲಯ. ನಿಮ್ಮೆಲ್ಲ ಕಷ್ಟ ಸುಖಗಳನ್ನ, ನೆಮ್ಮದಿ ಸಂತೋಷವನ್ನ ಬದುಕಲಿಕ್ಕೆ ಕೇಳುವಂತ ಒಂದು ಅವಕಾಶ. ನಿಮ್ಮ ಮನೇಲಿರ್ಬೋದು, ಈ ಗುಡಿಲಿರ್ಬೋದು, ದೇವರು ನೋಡಿದ ತಕ್ಷಣ ಕೊನೆಗೆ ನನ್ನ ಉತ್ತಮವಾದಂತ ಜೀವನ ಆಗ್ಲಿ ಅಂತೇಳಿ ಎಲ್ಲವನ್ನೂ ನಾವೇನು ನೆನ್ಸ್ಕೊಳ್ತೇವೆ ಅದನ್ನೆಲ್ಲ ಕೊಡ್ಲಿ ಅಂತೇಳಿ ನಾವೆಲ್ಲ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಹಂಗೆ ಹಲವು ಇದರಲ್ಲಿ ನಾವೆಲ್ಲ.
ಮಂಗಳೂರಿಂದ ಸಾಗರ ತಾಲೂಕಿನ ದೇವಸ್ಥಾನಗಳಿಗೆ ಪ್ರವಾಸಕ್ಕೆ ಬಂದಿದ್ದಂತಹ ಖಾಸಗಿ ಬಸ್ಸೊಂದು ಅಪಘಾತಕ್ಕೆ ಒಳಪಟ್ಟಿದೆ. ಇದರ ಪರಿಣಾಮದಿಂದಾಗಿ 20ಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿದು ಬಂದಿದೆ. ಮಂಗಳೂರಿನ ಬಿಸಿ ರೋಡ್ ನಿವಾಸಿಗಳ ತಂಡ ತಡರಾತ್ರಿ ಸ್ನೇಹಿತರ ಜೊತೆಗೆ ಪ್ರವಾಸವನ್ನ ಕೈಗೊಂಡಿತ್ತು. ಇವತ್ತು ಬೆಳಗ್ಗೆ ಸಾಗರದ ಜೋಗ್ ಜಲಪಾತ ವೀಕ್ಷಣೆಯನ್ನ ಮಾಡಿಕೊಂಡು ತಾಲೂಕಿನಲ್ಲಿ ಇರುವಂತಹ ಬಲೆ ಪದ್ಮಾವತಿ ದೇವಸ್ಥಾನ ವೀಕ್ಷಣೆಯನ್ನ ಮಾಡೋದಕ್ಕೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಅರಳಗೋಡು ಸಮೀಪ ಬಸ್ ಅಪಘಾತಕ್ಕೆ ಈಡಾಗಿದೆ. ಇನ್ನು ಬಸ್ನಲ್ಲಿ ಇದ್ದಂತಹ 60 ಮಂದಿಗಳಲ್ಲಿ 21 ಜನರಿಗೆ ಗಂಭೀರವಾಗಿ ಗಾಯವಾಗಿದೆ. ಹೆಚ್ಚಿನ ಚಿಕಿತ್ಸೆಗಾಗಿ ಮಂಗಳೂರಿನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗಿದೆ.
ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಚಳಿಗಾಲ ಅಧಿವೇಶನದ ವೇಳೆ ಉತ್ತರ ಕರ್ನಾಟಕದ ಅಭಿವೃದ್ಧಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗಬೇಕು ಅಂತ ಹೇಳಿ SM Patil Ganiyar ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವಿಜಯಪುರದಲ್ಲಿ ಮಾತನಾಡಿದ ಅವರು, ಚಳಿಗಾಲದ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕ ಭಾಗದ ಅಭಿವೃದ್ಧಿ ಚರ್ಚೆ ಆಗ್ತಾ ಇಲ್ಲ. ಪಂಚಮಸಾಲಿಯ ಮೀಸಲಾತಿಯ ಹೋರಾಟ ಹಾಗೆ ವಕ್ಫ್ ವಿಚಾರದಲ್ಲಿ ಜಾಸ್ತಿ ಚರ್ಚೆ ನಡೀತಾ ಇದೆ ಅಂತ ಹೇಳಿದ್ರು. ಇನ್ನು ಶ್ರೀಗಳ ನೇತೃತ್ವದಲ್ಲಿ ನಡೀತಾ ಇರುವಂತಹ ಹೋರಾಟಕ್ಕೆ ನಮ್ಮ ಅಭ್ಯಂತರ ಏನೂ ಇಲ್ಲ, ಆದ್ರೆ ಅಧಿವೇಶನದ ವೇಳೆ ಗದ್ದಲ ನಡೆಸುವಂತಹದ್ದು ಸರಿಯಲ್ಲ. ವಕ್ಫ್ ವಿಚಾರ ಹಾಗೆ ಪಂಚಮಸಾಲಿ ಹೋರಾಟದ ವಿಚಾರಗಳೇ ಕಲಾಪವನ್ನ ನುಂಗ್ ಹಾಕ್ಬಿಡ್ತಾ ಇದೆ. ಆಲಮಟ್ಟಿ ಜಲಾಶಯದ ಎತ್ತರ ಸೇರಿದಂತೆ ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳ ವಿಚಾರವಾಗಿ ಮೊದಲು ಚರ್ಚೆ ಆಗಬೇಕು ಅಂತ ಕೆಪಿಸಿಸಿ ವಕ್ತಾರ SM Patil Ganiyar ಮಾಧ್ಯಮದವರನ್ನ ಉದ್ದೇಶಿಸಿ ಮಾತನಾಡ್ತಾ ಹೇಳಿದ್ರು.
ವಿಧಾನಮಂಡಲ ಅಧಿವೇಶನ ನಡೀತಾ ಇದೆ. ಇದು ಪ್ರತಿ ವರ್ಷ ಉತ್ತರ ಕರ್ನಾಟಕ ಅಭಿವೃದ್ಧಿ ಬಗ್ಗೆ ಮತ್ತು ಚರ್ಚೆಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಮಾತಾಡ್ತೀವಿ. ಈ ಸಲ ಆ ಅಧಿವೇಶನ ಅದರದ್ದು ಕಳ್ಕೊಳ್ಳೋ ತರ ನಾವು ಉತ್ತರ ಕರ್ನಾಟಕದವರು ಮಾಡ್ತಾ ಇದ್ದೀವಿ. ಏನಂತ ಕೇಳಿದ್ರೆ, ದಿನಾಂಕ 9ರಂದು ಅಧಿವೇಶನ ಪ್ರಾರಂಭ ಆಗೋದಿತ್ತು. ಅದಕ್ಕಿಂತಲೂ ಮೊದಲೇ ಈಗಾಗಲೇ ಕಳೆದ 4-5 ವರ್ಷದಿಂದ ಏನು ಒಂದು ಹೋರಾಟ ನಡೀತಾ ಇದೆ ಪಂಚಮಸಾಲಿ ಲಿಂಗಾಯತ ಮೀಸಲಾತಿ ಬಗ್ಗೆ, ಆ ಒಂದು ವಿಷಯವನ್ನು ಇಟ್ಕೊಂಡು ಕೂಡಲ ಸಂಗಮದ ಶ್ರೀ ಜಯ ಮೃತ್ಯುಂಜಯ ಸ್ವಾಮಿಗಳ ನೇತೃತ್ವದಲ್ಲಿ ಹೋರಾಟ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದ್ರು. ಅವ್ರು ಹೋರಾಟ ಪ್ರಾರಂಭ ಮಾಡಲಿಕ್ಕೆ ನಮ್ದು ಯಾವುದೇ ಅಭ್ಯಂತರ ಇಲ್ಲ. ಅವ್ರು ಹೋರಾಟ ಮಾಡ್ಲಿ, ಮೀಸಲಾತಿ ಪಡ್ಕೊಳ್ಳಿ, ಅವ್ರು ಹೋರಾಟ ಮಾಡೋದು ಅವ್ರದ್ದು ಹಕ್ಕು. ಆದ್ರೆ ವಿಶೇಷವಾಗಿ ಉತ್ತರ ಕರ್ನಾಟಕದ ಏನು ಒಂದು ವಿಷಯಗಳಿಗೋಸ್ಕರ, ಸಮಸ್ಯೆಗಳಿಗೋಸ್ಕರ ವಿಧಾನಸಭೆ ಅಧಿವೇಶನ ನಡೀತಾ ಇದೆ, ಅದನ್ನೇ ಅಸ್ತವ್ಯಸ್ತ ಮಾಡುವುದು ಒಂದು ಪ್ರಯತ್ನ ಏನ್ ನಡೀತಾ ಇದೆ, ಅದು ಸರಿಯಲ್ಲ ಅಂತ ನಮ್ಮ ಅಭಿಪ್ರಾಯ. ನಮ್ಮ ಕರ್ನಾಟಕದ ವಿಧಾನಮಂಡಲ ಅಧಿವೇಶನ ನಡೀತಾ ಇದೆ. ಇದು ಪ್ರತಿ ವರ್ಷ ಉತ್ತರ ಕರ್ನಾಟಕ ಅಭಿವೃದ್ಧಿ.
ಬೆಳಗಾವಿಯಲ್ಲಿ ನಡೆಯಲಿರುವಂತಹ ಕಾಂಗ್ರೆಸ್ ಅಧಿವೇಶನದ ಸಿದ್ಧತೆಯನ್ನ ಸಚಿವ ಸತೀಶ್ ಜಾರಕಿಹೊಳಿ ಅವರು ವೀಕ್ಷಣೆಯನ್ನ ಮಾಡಿದ್ರು. ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಸಿಟಿ ರೌಂಡ್ಸ್ ಮಾಡೋದರ ಮೂಲಕ ಪರಿಶೀಲನೆಯನ್ನ ಮಾಡಿದ್ದಾರೆ. ಬೆಳಗಾವಿಯ ಚೆನ್ನಮ್ಮ ವೃತ್ತ ಸೇರಿದಂತೆ ವಿವಿಧ ವೃತ್ತಗಳಿಗೆ ಭೇಟಿಯನ್ನ ನೀಡಿ ಸಿದ್ಧತೆಯ ಬಗ್ಗೆ ಕೂಡ ಗಮನಿಸಿದ್ದಾರೆ. ಮಹಾತ್ಮ ಗಾಂಧೀಜಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಹಿನ್ನೆಲೆಯಲ್ಲಿ ಅದ್ದೂರಿ ಆಚರಣೆಗೆ ಸಿದ್ಧತೆಯನ್ನ ಕೂಡ ಕೈಗೊಳ್ಳಲಾಗಿದೆ. 1924ರಲ್ಲಿ ನಡೆದಂತಹ ಕಾಂಗ್ರೆಸ್ ಅಧಿವೇಶನದ ಹಿನ್ನೆಲೆಯಲ್ಲಿ 100ನೇ ರಕ್ಷಣಾಚರಣೆ ಸಿದ್ಧತೆಯನ್ನ ಕೂಡ ಈಗಾಗಲೇ ಮಾಡಿಕೊಳ್ಳಲಾಗ್ತಾ ಇದೆ. ಸಚಿವರಿಗೆ ಶಾಸಕ ಆಸಿಫ್ ಸೇಠ್ ಹಾಗೆ ಎಂಎಲ್ಸಿ ಚನ್ನರಾಜ್ ಹಟ್ಟಿಹೊಳಿ, ವಿವಿಧ ಕಾಂಗ್ರೆಸ್ ಮುಖಂಡರು ಸಹ ಈ ಸಂದರ್ಭದಲ್ಲಿ ಸಾಥನ್ನ ನೀಡಿದ್ರು.
ಅಲ್ಲ, ಮುಂದೆ
ಇದಾಗಿತ್ತು ಇವತ್ತಿನ ಮಯೂರ ಅಗ್ರವಾರ್ತೆ. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ.